ನೀವು ಮತ್ತೆ ನಮ್ಮ ಜೊತೆ ಇದ್ದೇ ಇರ್ತೀರಾ, ನಮಗೆ ನಿಮ್ದು ಚಿಂತೆ ಇಲ್ಲ. ಯಾರು ಬಂದಿಲ್ಲ, ಹುಡುಗರು ಬೇರೆ ಕಡೆಯಿಂದ ಬರ್ತಾರಲ್ವಾ, ಅವತ್ತು ಅವರು ಸಣ್ಣ ಪುಟ್ಟ ಅವು ಇವು ಗಲಾಟೆ ಮಾಡ್ತಾ ಇರ್ತಾರೆ. ಸೊ ನಿಮ್ನ ಯಾಕೆ ಕರೆದಿದೀವಿ ಅಂತಂದ್ರೆ, ನೀವು ಅವತ್ತು ಯಾವುದೇ ರೀತಿ ಗಲಾಟೆ ಆಗದಂಗೆ ನೀವು ನೋಡ್ಕೋಬೇಕು, ಅದು ನಿಮ್ ಜವಾಬ್ದಾರಿ. ನಿಮ್ ಜೊತೆ ನಾವು ಪೊಲೀಸರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದ್ದೇ ಇರ್ತೀವಿ. ಕ್ಲಿಯರ್ ಅಲ್ವಾ? ಸೊ ಆಮೇಲೆ ನಿಮ್ ಪ್ರೊಸೆಷನ್ಸ್ ಏನಿದೆ, ನೀವು ಇಲ್ಲಿಂದ ಸೇಫ್ ಆಗಿ ಟವರಿಗೆ ಹೋಗಿ ಅಲ್ಲಿ ಪ್ರೇಯರ್ ಮಾಡಿ ಮತ್ತೆ ರಿಟರ್ನ್ ಸೇಫ್ ಆಗಿ ಬಂದು ನಿಮ್ ಮನೆ ಸೇರೋದು, ಅದು ಜವಾಬ್ದಾರಿ ನಮ್ಮ ಪೊಲೀಸರಿಗೆ. ಅದಕ್ಕೇನು ಬಂದೋಬಸ್ತ್ ಬೇಕೋ ಅದನ್ನ ನಾವು ಕೊಟ್ಟೆ ಕೊಡ್ತೀವಿ. ಕ್ಲಿಯರಾ?
ಸರ್, ಬ್ಯಾನರ್ ಎಷ್ಟಿದೆ?
ಸುಮಾರು ಈಗ ರೀಸೆಂಟ್ ಆಗಿ ಒಂದು ಟೆನ್ ಡೇಸ್ ಇಂದ ವಿಡಿಯೋಸ್ ನೋಡ್ತಾ ಇದ್ದೀರಾ, ಈ ಪೋಲಿಂದ ಮೇಲೆ ವೈರ್ಗೆ ಟಚ್ ಆಗಿ ಸುಮಾರು ಜನ ಸತ್ತೋಗಿದ್ದಾರೆ. ನಿನ್ನೇನು ಸೊ ಬಿಜಾಪುರಲ್ಲಿನೂ ಒಬ್ರು ಹುಡುಗ ಡೆತ್ ಆಗಿದ್ದಾನೆ, ಇನ್ನೊಂದು ಹುಡುಗ ಸೀರಿಯಸ್ ಇದ್ದಾನೆ. ಸೊ ಗೊತ್ತಾಗಲ್ಲ, ನಾವು ಹಬ್ಬ ಮಾಡೋದು ನಾವು ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕಂತ ಉದ್ದೇಶಕ್ಕೆ. ಹಬ್ಬ ಮಾಡಿ ಯಾರಿಗಾದ್ರೂ ತೊಂದರೆ ಆಯ್ತು ಅಂದ್ರೆ ಪ್ರತಿ ವರ್ಷನೂ ಹಬ್ಬ ಬರ್ತಾನೆ ಇರುತ್ತೆ, ಹೌದಲ್ವಾ?
ಹೌದು ಸರ್.
ಸೊ ಹಬ್ಬ ಪ್ರತಿ ವರ್ಷ ಬಂದಾಗ ಏನಾದ್ರೂ ಒಂದು ಕಹಿ ಘಟನೆ ನಡೆದ್ರೆ ಅದು ಯಾವಾಗ್ಲೂ ಮತ್ತೆ ರಿಪೀಟ್ ಆಗ್ತಾ ಇರುತ್ತೆ. ಓ, ಈ ವರ್ಷ ಹಬ್ಬ ಈ ರೀತಿ ಇತ್ತು, ಈ ರೀತಿ ತೊಂದರೆ ಆಗಿದೆ ಅಂತ. ಸೊ ಅದಕ್ಕೆ ಎಲ್ಲರೂ ತಿಳ್ಕೊಳ್ಳಿ. ಆಲ್ರೆಡಿ ನಾಳೆ ಮತ್ತೆ ಅಲ್ಲ ನಾಡಿದ್ದು ಮತ್ತೆ ನಿಮ್ಮ ಎಲ್ಲ ಮಸೀದಿಯಲ್ಲಿನೂ ಏನು ಮುಖಂಡರಿದ್ದಾರೆ ಅದನ್ನೆಲ್ಲ ಅನೌನ್ಸ್ಮೆಂಟ್ ಮಾಡ್ತಾರೆ, ಎಷ್ಟು ಅಡಿದು ಎಲ್ಲರೂ ಮಿನಿಮಮ್ ಗೋಲ್ ತರಬೇಕು ಅಂತ. ನೀವು ಮಾಡಿಸ್ತೀರಾ, ಬಂದು ಒಂದ್ಸಾರಿ ನಾನು ಸ್ಟೇಷನ್ ಅಲ್ಲಿ ಇದ್ದೇ ಇರ್ತೀನಿ, ಬಂದು ನಮ್ಗೆ ಹೇಳಿ ಎಲ್ಲಿ ಹಾಕ್ತೀರಾ, ಆ ಪ್ಲೇಸ್ ತೋರಿಸಿ, ಸೂಟೇಬಲ್ ಹಾಕಿ. ಇಲ್ಲಿ ಬ್ಯಾನರ್ ಮಾಡ್ಸಕ್ಕೆ ಯಾರ್ದೋ ಅಬ್ಜೆಕ್ಷನ್ ಇಲ್ಲ. ಪ್ರಾಬ್ಲಮ್ ಏನು, ಪ್ರೊವೊಕೇಶನ್ ಅಂದ್ರೆ ಇನ್ನೊಬ್ರಿಗೆ ತೊಂದರೆ ಆಗುವಂತ ಬ್ಯಾನರ್ ಮಾಡಿಸ್ಬಾರ್ದು ಅಷ್ಟೇ. ನಿಮ್ಗೆ ಯಾರಾದ್ರೂ ಲೈಟಿಂಗ್ಸ್ ಹಾಕ್ಸಾಕು ಯಾರ್ದೋ ತೊಂದರೆ ಇಲ್ಲ, ನೀವು ಲೈಟಿಂಗ್ಸ್ ಎಷ್ಟು ಬೇಕಾದ್ರೂ ಹಾಕ್ಸಿ, ಅರ್ಥ ಆಯ್ತಾ? ಬಂಟಿಂಗ್ಸ್ ಕಟ್ಟಿ, ಅದಕ್ಕೆ ಯಾರ್ದೋ ತೊಂದರೆ ಇಲ್ಲ. ಬ್ಯಾನರ್ಸ್ ಹಾಕ್ಸಿ, ಅದಕ್ಕೂ ತೊಂದರೆ ಇಲ್ಲ. ಬಟ್ ಏನ್ ಬ್ಯಾನರ್ಸ್ ಹಾಕ್ಬೇಕಲ್ವಾ, ಅದನ್ನ ಒಂದ್ಸರಿ ನಮ್ ಗಮನಕ್ಕೆ ತಗೊಂಡ್ ಬಂದು ಆಮೇಲೆ ಹಾಕಿ. ಆಮೇಲೆ ಈಗ ನೀವ್ ಏನ್ ಬಂದಿರ್ತೀರಲ್ವಾ, ನೀವ್ ಯಾರು ಬ್ಯಾನರ್ಸ್ ಹಾಕಲ್ಲ, ಇನ್ನೊಬ್ರು ಬೇರೆ ಹುಡುಗರು ಇರ್ತಾರೆ, ಯಾವ್ದೋ ಲೈನ್ಸ್ ಬರ್ಸ್ತಾರೆ, ಆ ಲೈನ್ಸ್ ಇಂದ ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು, ಹೌದಲ್ವಾ? ಸೊ ಅದಕ್ಕೆ ಬ್ಯಾನರ್ಸ್ ಹಾಕಿ, ಬಂಟಿಂಗ್ಸ್ ಹಾಕಿ, ಲೈಟ್ಸ್ ಅರೇಂಜ್ಮೆಂಟ್ಸ್ ಮಾಡಿ, ನಮ್ದೇನು ತೊಂದರೆ ಇಲ್ಲ. ಈಗ ನಮ್ ಸಪೋರ್ಟ್ ಇದ್ದೇ ಇರುತ್ತೆ. ಏನ್ ಮಾಡ್ತಾ ಇದೀರಲ್ವಾ ಅದನ್ನ ಒಂದ್ಸರಿ ನಮ್ ಪೊಲೀಸರಿಗೆ ವಿಚಾರ ತಿಳಿಸಿ. ಕ್ಲಿಯರಾ? ಯಾವ್ದೋ ಒಂದು ಬಂದು ಫೋಟೋ ತೋರ್ಸಪ್ಪ.
ಸಾಹೇಬರು, ಡಿ ಸಿ ಅವರು ಯಾವುದೇ ಬಾವುಟವನ್ನು ಇದ್ರ ಪ್ರದರ್ಶನ ಮಾಡೋದು ಬೇಡ ಅಂದ್ರು.
ಓಕೆ, ಯಾವ ಸಮಯ ಅದು?
ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ನಿಮ್ಮ ಈದ್ ಮಿಲಾದ್ ಸಂಬಂಧಪಟ್ಟಂತೆ ಬಾವುಟ ಬಿಟ್ರೆ ಬೇರೆ ಯಾವುದೇ ಬಾವುಟ ಪ್ರದರ್ಶನ ಮಾಡಂಗಿಲ್ಲ.
ಇಲ್ಲ ಇಲ್ಲ, ಈದ್ ಮಿಲಾದ್ಗೆ ಬಿಡಿ ಸರ್.
ಯಾ ಹಾ, ಈದ್ ಮಿಲಾದ್ ಇದೆಯಲ್ಲ, ಅದು ಸಂಬಂಧಪಟ್ಟ ಅದು ಅದೇ ಇರ್ಬೇಕಷ್ಟೇ. ಈ ಕಪ್ಪು ಬಾವುಟ ತಗೊಂಡು
दस अड़ी, पंद्रह अड़ी, बीस अड़ी कौन की डाल को क्या की फर्क हुआ तो उसका जिम्मेदार उन्हें होता है।
जिम्मेदार
नहीं नहीं, बड़े मिनिमम छह अड़ी सात अड़ी बैनर और झंडे आको छह अड़ी लास्ट, उसके ऊपर कौन की क्या की बना लगा है, क्या करेगा तो वो उसका जिम्मेदार उन्हें होता तो पुलिस प्रोटेक्शन से हमारी जिम्मेदारी से
ಹಾ, ಎಸ್, ಅಷ್ಟು ಹೇಳ್ಬಿಟ್ಟಿದ್ದಾರೆ.
किसी हालत से देखो बड़े।
ಬಡೇ ದಿನಕ್ಕೆ ನಾನು ಎರಡು ಸಾರಿನಾದ್ರೂ ಅರಳಿ ಗೇಟಿಗೆ ಬಂದು ರೌಂಡ್ಸ್ ಹಾಕಿ ಹೋಗೇ ಹೋಗ್ತೇನೆ. ಸ್ಟೇಷನ್ಗೆ ಹೋಗ್ಬೇಕಂದ್ರೂ ಅರಳಿ ಗೇಟಿಗೆ ಬಂದೇ ಬರ್ತೇನೆ. ರಿಟರ್ನ್ ಮನೆಗೆ ಹೋಗ್ಬೇಕಂದ್ರೂ ಅರಳಿ ಗೇಟ್ಗೆ ಬಂದೇ ಬರ್ತೀವಿ. ಯಾಕೆ ಅಂತಂದ್ರೆ ಇಲ್ಲಿ ಚೆನ್ನಾಗಿತ್ತಂದ್ರೆ ಎಲ್ಲ ಕಡೆ ಚೆನ್ನಾಗಿರುತ್ತೆ ಅನ್ನೋದು ಒಂದು ಉದ್ದೇಶ, ಆಯ್ತಾ?
ಸರ್, ಇಲ್ಲಿ ಯಾವ ಇನ್ಸಿಡೆಂಟ್ ಆ ತರ ನಡೆಯೋದಿಲ್ಲ ಸರ್.
ಏನಾದ್ರೂ ಇತ್ತಂದ್ರೆ ಸ್ಟೇಷನ್ ಹತ್ರ ಇದೆ, ಬಂದು ವಿಚಾರ ತಿಳಿಸಿ, ಅರ್ಥ ಆಯ್ತಾ? ಓಕೆ, thank you ಎಲ್ಲರಿಗೆ ಬಂದಿದ್ದೀರಾ.
ಆವಾ ಆ ಮಹಿಳೆ ಮೈಕಲ್.
ಮಾಹಿತಿ ತಗೊಂಡು ಬಂದ್ಬಿಡ್ತೀನಿ ಸಾಹೇಬ್ರೆ.
ಆಯ್ತಾ? ಸೊ ಆಮೇಲೆ ಇನ್ನೊಂದು ಕೇಳಿ, ಏ ಅಥವಾ ಯಾರೋ ಪರ್ಮಿಷನ್ ತಗೊಳ್ದೆ ಏನೋ ಮಾಡಿದ್ರು, ಸುಮ್ಮನೆ ಕೇಸ್ ಆಗ್ತವೆ. ಆಮೇಲೆ ಏ ನೋಡಿ ಸಬ್ ಇನ್ಸ್ಪೆಕ್ಟರ್ ಬಂದ್ರು, ಮೀಟಿಂಗ್ ಮಾಡಿದ್ರು, ಮತ್ತೆ ನಮ್ಮ ಮೇಲೆ ಕೇಸ್ ಹಾಕಿದ್ರು ಅಂತ ಅನ್ನೋದು ಬೇಡ. ಹಾ, ಸೊ ನಾವು ನೀವು ಬ್ರದರ್ಸ್ ಆಗಿದ್ದೀವಿ, ಬ್ರದರ್ಸ್ ಆಗಿರೋಣ.
ನೀವು ಇಲ್ಲಿ ಆರ್ಚ್ ಆಗ್ಬೇಕಂದ್ರೆ ಅಷ್ಟೇ, ನೀವು ಇಲ್ಲಿ ಆರ್ಚ್ ಆಗ್ಬೇಕಂದ್ರೆ ಪರ್ಮಿಷನ್ ತಗೊಳ್ಳೇಬೇಕು.
ಆಯ್ತಾ? ಒಂದ್ಸರಿ ಮುನ್ಸಿಪಲ್ ಆಫೀಸ್ ಪರ್ಮಿಷನ್ ತಗೊಂಬನ್ನಿ. ಪರ್ಮಿಷನ್ ತಗೊಂಡು ಆಮೇಲೆ ನೀವು ಏನ್ ಪರ್ಮಿಷನ್ ಇದೆ, ಅಂಡರ್ the rules ಏನಿದೆ ಅದು ಮಾಡಿಸಿದ್ರೆ ಅಷ್ಟು ಕ್ಲಿಯರ್ ಅಲ್ವಾ?
ಬೋಟ ಗೀಟ ಕಟ್ಬೋದಲ್ಲ ಸರ್?
ಯಾವ್ದು ಈಗ ಏನ್ ಕಟ್ತೀರಾ
नहीं नहीं, वो परमिशन दिखा को ले लेकर आना चाहिए।
ನೀವು ಯಾವುದೇ ಬಾವುಟ ಕಟ್ಟಿ
कपड़े लाते हुए बंदी
ಕೇಳಿ, ನೀವೇನೇ ಮಾಡಿ ಅದನ್ನ ಒಂದ್ಸಾರಿ ಪರ್ಮಿಷನ್ ತಗೊಳ್ಳಿ.
ಅಲ್ಲೇ.
ಪರ್ಮಿಷನ್ ತಗೊಂಡ್ರೆ ನಿಮ್ಗೆ ಯಾರಿಗೆ ತೊಂದರೆ ಇರಲ್ಲ. ಲಾಸ್ಟ್
ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕೇಳಿ ಪ್ರಶ್ನೆ.
ಈಗ ಬ್ಯಾನರ್ ಮಾಡ್ಸಕ್ಕೆ ಈಗ ಆಲ್ರೆಡಿ ಇವತ್ತಿಂದ ತಾಲೂಕ್ ಆಫೀಸಲ್ಲಿ ಸಿಂಗಲ್ ವಿಂಡೋ ಸಿಸ್ಟಮ್ ಅಂತ ಹೇಳಿ.